Hello guys, welcome to K B P O channel. ನಾನು ಆಶಿಕ್. ಫೈನಲಿ ಆ ಒಂದು ಎಕ್ಸೈಟ್ಮೆಂಟ್ ಇರುವಂತ ಅಪ್ಡೇಟ್ ಬಂದಿರುವಂತದ್ದು ಡೆವಿಲ್ ಸಿನಿಮಾದೇ ಆಗಿರುವಂತದ್ದು. ಸೊ ಗೈಸ್, ಅದನ್ನೆಲ್ಲ ಮಾಡಿದೆ ಲೆಸ್ the video. ಮೊದಲನೇದಾಗಿ ದೊಡ್ಡದಾಗಿ ಆಗಿರುವಂತ ಚೇಂಜಸ್ ಬಂದು ಡೆವಿಲ್ the hero ಹೋಗಿ ಡೆವಿಲ್ ಆಗಿರುವಂತದ್ದು. ಡೆವಿಲ್ the ಹೀರೋನೇನ ಅಥವಾ ವಿಲನ್ ಆಗಿ ಕನ್ವರ್ಟ್ ಆಗ್ತಾರ ಅಥವಾ ಸಿನಿಮಾದಲ್ಲಿ ಅವ್ರ ಆಕ್ಚುಲ್ ವಿಲನ್ ಆಗಿರುವಂತದ್ದು? ಡೆವಿಲ್ the hero ಅಂತ ತೆಗೆಯೋದಕ್ಕೋಸ್ಕರ ದೊಡ್ಡ ರೀಸನ್ನೇ ಇರುತ್ತೆ ಗುರು, ಇಲ್ಲ ಅಂದ್ರೆ ಸುಮ್ನೆ ತೆಗೆಯೋದಕ್ಕೆ ಚಾನ್ಸಸ್ ಇಲ್ಲ. ಮೇನ್ಲಿ ಇಲ್ಲಿ ಮೆನ್ಷನ್ ಮಾಡ್ತಿರುವಂತದ್ದು ಏನ್ ಗೊತ್ತಾ? ಕುವೆಂಪು ಅವರ ಒಂದು ಬರಹದಿಂದ, ಅಂದ್ರೆ ಅವರ ಒಂದು ಯಾವ ರೀತಿ ಒಂದು ಸ್ಟೋರಿ ರೈಟಿಂಗ್ ಇತ್ತಲ್ಲ, ಅದನ್ನ ಡೆವಿಲ್ ಡೆವಿಲ್ ಸಿನಿಮಾದಲ್ಲಿ ಅಡಾಪ್ಟ್ ಮಾಡ್ಕೊಂತ ಇದ್ದಾರೆ ಅಂತ ಬಂದಿರುವಂತ ವಿಷಯ ಆಗಿರುವಂತದ್ದು. ಸೊ ನಿಮಗೆ ಈ ವಿಚಾರ ಕೇಳಿ ಏನ್ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ ಅಂತ. ಯಾಕೆಂದ್ರೆ ಅಂದ್ರೆ ಆ, ನಾವೇನ್ ಅನ್ಕೊಂತೀವಲ್ಲ ಓಲ್ಡ್ is gold ಅಂತ, ಅದು ನಿಜ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಯಾವ ರೀತಿ ಹಳೇದನ್ನ ನಾವು ಅಡಾಪ್ಟ್ ಮಾಡ್ಕೊಂತೀವಲ್ಲ, ಆ ಒಂದು ಸ್ಟೋರಿ ರೈಟಿಂಗ್ ನ ಅಡಾಪ್ಟ್ ಮಾಡ್ಕೊಂತೀವಲ್ಲ, ಅದನ್ನ ನಾವು ಸ್ಕ್ರೀನ್ ಅಲ್ಲಿ ತೋರಿಸ್ತೀವಲ್ಲ, ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಈಗ ಇರುವಂತ ಅಪ್ಡೇಟ್ ಬಂದು ಡೆವಿಲ್ ಸಿನಿಮಾದ ಅಪ್ಡೇಟ್ ಬಗ್ಗೆ ಮಾತಾಡೋದಾದ್ರೆ, ಫೆಬ್ರವರಿ ಹದಿನಾರನೇ ತಾರೀಕು ಟೀಸರ್ ಬಿಡೋ ಕೊಟ್ಟಿದ್ದಾರೆ. ಇದು ಯಾವಾಗ ಅಂತ ಟೈಮಿಂಗ್ ಕೇಳುವಂತ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂತೀನಿ. ಯಾಕೆ ಅಂತಂದ್ರೆ ಲಾಸ್ಟ್ ಟೈಮ್ ಡೆವಿಲ್ ಟೀಸರ್ ಏನ್ ಬಿಟ್ಟಿದ್ರಲ್ಲ, ಗ್ಲಿಮ್ಸ್ ಏನ್ ಬಿಟ್ಟಿದ್ರಲ್ಲ, ಅದು ಹನ್ನೆರಡು ಗಂಟೆಗೆ ಆಗಿತ್ತು. ಅಂದ್ರೆ ಹದಿನೈದನೇ ತಾರೀಕು ರಾತ್ರಿ, ಅಂದ್ರೆ ಬೆಳಗ್ಗೆ ಹನ್ನೆರಡು ಗಂಟೆಗೆ ಬಿಡುವಂಥದ್ದು. ಅಂದ್ರೆ ಡಿಬಾಸ್ ಬರ್ಡೇ ಇನ್ನೇ ಇವತ್ತು ಡಿಬಾಸ್ ಬರ್ಡೇ ಅನ್ಕೊಳ್ಳಿ, ಅವಾಗ್ಲೇ ಆ ಸೆಕೆಂಡ್ಗೆ ಬಿಡುವಂಥದ್ದು. ಸೊ ನಾವ್ ಎಕ್ಸ್ಪೆಕ್ಟ್ ಮಾಡ್ಬೋದು, ಅವ್ರ ಟೈಮಿಂಗ್ ಹೇಳುವಂತ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂತೀನಿ. ಇಲ್ಲ ಅಂತಂದ್ರೆ ಟೈಮಿಂಗ್ ಮೆನ್ಷನ್ ಮಾಡಿ ಇನ್ನೊಂದ್ ದಿನ ಬರ್ಬೋದು ಅಂತಾನೆ ಹೇಳ್ಬೋದು. ಅದಲ್ದೇ ಹೇಳೋದಾದ್ರೆ, ನಾನು ಇದನ್ನ ಹೇಳಬಾರ್ದು ಈ ವಿಡಿಯೋದಲ್ಲಿ, ಆದ್ರೂ ಕೂಡ ಮತ್ತೆ ಬಸ್ ನ್ಯೂಸ್ ರಿಪೋರ್ಟ್ಸ್ ಪ್ರಕಾರ ಬರ್ತಿರೋದು ಏನಂತಂದ್ರೆ S V C C B V S N Prasad ಅವ್ರದ್ದು ಒಂದು ಸಿನಿಮಾ ಇದೆ ಅಂತಾನೆ ಬರ್ತಾ ಇದೆ. ಅದು ನಮಗೆ ಮೇ ಬಿ ಫೆಬ್ರವರಿ ಸಿಕ್ಸ್ಟೀನ್ತ್ಗೆ ಕನ್ಫರ್ಮ್ ಆಗ್ಬೋದು. ಆದ್ರೂ ಕೂಡ ಈ ವಿಡಿಯೋದಲ್ಲಿ ಬೇಡ, ಬಿಟ್ಟಾಕೋಣ. ನಾವು ಜಸ್ಟ್ ಡೆವಿಲ್ಗೆ ಫೋಕಸ್ ಮಾಡೋದಾದ್ರೆ ನಮಗೆ ಒಂದು ಗ್ಲಿಮ್ಸ್ ನ ನೋಡೋಕೆ ಸಿಗುತ್ತೆ. ಡೈಲಾಗ್ ಟೀಸರ್ ಆಗಿರುವಂತದ್ದು, ಆ ಇಯರ್ ನ ಸ್ಟಾರ್ಟಿಂಗ್ ಅಲ್ಲಿ ಒಂದು ಕೊಟ್ಟಿರುವಂತ ಡೈಲಾಗ್ ಟೀಸರ್ ಏನಿದೆಯಲ್ಲ, ಅದು ನಮಗೆ ನೋಡೋದಕ್ಕೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ ಅಂತ ಹೇಳ್ತಾ ಇವತ್ತು ವಿಡಿಯೋ ಇಷ್ಟು. ನಿಮ್ಮ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿ. So keep watching, love you all, peace.